ಕೇರಳದಲ್ಲಿ ವರುಣನ ಆರ್ಭಟ ಜೋರಾಗಿದೆ. ಧಾರಾಕಾರ ಮಳೆಗೆ ತತ್ತರಿಸಿ ಹೋಗಿದ್ದಾರೆ ಈಗ ಕೇರಳದ ಜನ. ಕೇರಳದ ವಯನಾಡಿನಲ್ಲಿ ಭಾರಿ ಮಳೆಯಾಗ್ತಿದೆ. ಸದ್ಯ ಮಳೆಯ ಆರ್ಭಟಕ್ಕೆ ಜನ ಜೀವನವೇ ಅಸ್ತವ್ಯಸ್ತ ಆಗಿದೆ. ಸದ್ಯ ಕೇರಳದ ವಾಯನಾಡಿನ ಚೂರಲ್ಮಲಾ ಬೆಟ್ಟದಲ್ಲಿ ಗುಡ್ಡ ಕುಸಿತದ ಆತಂಕ ಹೆಚ್ಚಾಗ್ತಿದೆ. ಚೂರಲ್ಮಲಾ ಬೆಟ್ಟದಲ್ಲಿ 24 ಸಣ್ಣ ಪ್ರಮಾಣದಲ್ಲಿ ಗುಡ್ಡ ಕುಸಿತ ಆಗಿದೆ. ಕಳೆದ ಬಾರಿ ಏನೇನಾಗಿತ್ತು, ವಯನಾಡಿನ ಚೂರಲ್ಮಲಾ ಇತರ ಪ್ರದೇಶದಲ್ಲಿ ಗುಡ್ಡ ಕುಸಿತ ಆಗಿತ್ತು, ಭೂಕುಸಿತ ಸಂಭವಿಸಿತ್ತು, ಅಕ್ಷರಶಃ ಕೊಚ್ಚಿ ಹೋಗಿತ್ತು. ಈಗ ಅದೇ ಆತಂಕದಲ್ಲಿದ್ದಾರೆ ಕೇರಳದ ಜನ. ಯಾಕಂದ್ರೆ ನಿರಂತರವಾಗಿ ಮಳೆಯಾಗ್ತಿದೆ, ಅಲ್ಲಿರುವ ಜನ ಜೀವನವೇ ಅಸ್ತವ್ಯಸ್ತ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಈಗಾಗಲೇ ಮಳೆಯ ರೌದ್ರ ನರ್ತನ ಆಗ್ತಿದೆ, ಕೊಚ್ಚಿಕೊಂಡು ಹೋಗ್ತಾ ಇದೆ, ನೀರು ಕೂಡ ತುಂಬಿ ಉಕ್ಕಿ ಹರಿತಾ ಇದೆ. ಈ ಸಂದರ್ಭದಲ್ಲಿ ಅಲ್ಲಿನ ಜನರು ಕೂಡ ಮತ್ತೆ ಭಯಭೀತರಾಗಿದ್ದಾರೆ. ಏನಾಗುತ್ತಪ್ಪ, ದೇವರ ನಾಡಿನಲ್ಲಿ ಮತ್ತೆ ದೇವರು ಆಶೀರ್ವಾದ ಇದ್ರೆ ಸಾಕು, ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ಆಗದೇ ಇರಲಿ ಅಂತ ಜನ ನಿತ್ಯ ಪ್ರಾರ್ಥಿಸ್ತಿದ್ದಾರೆ. ಒಟ್ನಲ್ಲಿ ಕೇರಳದ ವಾಯನಾಡಿನ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ.